ಮಾಡ್ತಾ ಇದ್ದೀವಿ ಡ್ರಗ್ಸ್ ಡ್ರಗ್ ತಗೊಂಡಿದ್ದಂಗೆ ಆಮೇಲೆ ಡ್ರಗ್ ಪೆಡ್ಲರ್ ಡ್ರಗ್ ಯೂಸರ್ ಗಳನ್ನ ಏರಿಯಾ ಇಂದ ಸ್ವಲ್ಪ ಅವ್ರಿಗೆ ವಾಚ್ ಮಾಡಿ ಪೊಲೀಸ್ ಮಾಡ್ತಾ ಇದೀವಿ ಕಳೆದ ಟೂ ಮಂತ್ಸ್ ಇಂದ ಕೊಡಗೇ ವಿರೂಪಾಕ್ಷಪುರ ತಿಂಡ್ಲು ಕೆನರಾ ಬ್ಯಾಂಕ್ ಲೇಔಟ್ ಶಾಕಾ ನಗರ ಟಾಟಾ ನಗರ ದೇವಿ ನಗರ ಈ ಎಲ್ಲಾ ಕಡೆ ನಮ್ಮ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದೀವಿ ಎಲ್ಲೇ ಆದ್ರೂ ಈ ಡ್ರಗ್ ಪೆಡ್ಲರ್ಗಳು ಡ್ರಗ್ ಯೂಸರ್ ಸಿಕ್ಕಿದ್ರೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಾ ಇದ್ದೀವಿ ರೋಡ್ ಡಿಸಿಪ್ಲಿನ್ ಇಲ್ಲ ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲ ಟ್ರಾಫಿಕ್ ಅವ್ರಿಗೆ ಹೇಳಿ ಏನೋ ಟ್ರಾಫಿಕ್ ಸೈನ್ಸ್ನ ಪ್ಲಾಂಟ್ ಮಾಡ್ತಾ ಇದೀವಿ ಆಮೇಲೆ ಸೈನ್ಸ್ ಮಾಡೋರ್ ಬಗ್ಗೆ ವಿಡಿಯೋಗಳನ್ನ ಮಾಡಿ ವಿ ಆರ್ ಶೇರಿಂಗ್ ಇನ್ ದ ಗ್ರೂಪ್ಸ್ ಆಮೇಲೆ ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ ಮಕ್ಕಳನ್ನ ಈ ತರ ಒಂದು ಕಳೆದ ಎರಡು ತಿಂಗಳಿಂದ ವಿನ್ ಡೂಯಿಂಗ್ ಅ ವೆರಿ ಬಿಗ್ ಡ್ರೈವ್ ಇನ್ ಅವರ್ ಏರಿಯಾ ಚಾಕು ಚೂರಿ ಹಿಡ್ಕೊಂಡು ಓಡಾಡ್ತಾ ಇದ್ರು ಅವರು ಕೂಡ ಕಾನೂನು ರೀತಿ ಕ್ರಮ ಜರುಗಿಸಿ ಕೊಡಗೇಳ್ಳಿ ಪೊಲೀಸ್ ಸ್ಟೇಷನ್ಗಳಿವೆ ಇವತ್ತು ಆಕಸ್ಮಿಕವಾಗಿ ಇವತ್ತು ಆಕಸ್ಮಿಕವಾಗಿ ಕೆಲವು ಡ್ರಗ್ ಪೆಡಲರ್ ಕೆಲವು ಡ್ರಗ್ ಯೂಸರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ನನ್ನ ಮೇಲೆ ಆಕ್ರಮಣ ಮಾಡಿದರು ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ವಿರೂಪಾಕ್ಷಪುರದ ಆರ್ಸ್ ಬಳಿ ಒಂದು ನಮ್ಮ ಕಾಂಪ್ಲೆಕ್ಸ್ ಇದೆ ಆ ಕಾಂಪ್ಲೆಕ್ಸ್ ಎದುರುಗಡೆ ಇದನ್ನ ಏನೋ ಯಾವುದೋ ದೇವರನ್ನ ಕುಂಡಿಸ್ಬೇಕು ಅಂತ ರೋಡ್ ಬ್ಲಾಕ್ ಮಾಡಿದ್ದಾರೆ ನಾನು ಅಲ್ಲಿ ಬಂದು ಪೊಲೀಸ್ ಅವರು ಫೋನ್ ಮಾಡಿ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ರ ಅಂತ ಕೇಳಿದ್ರೆ ಅಲ್ಲಿ ಇಲ್ಲ ಪರ್ಮಿಷನ್ ಏನು ತಗೊಂಡಿಲ್ಲ ಅವರು ಆದ್ರೂ ಆ ರೂಪ್ ಎಂಟೈರ್ ರೋಡ್ನ ಬ್ಲಾಕ್ ಮಾಡಿ ಇಟ್ಟಿದ್ರು ಆ ನಮ್ಮ ಕಾಂಪ್ಲೆಕ್ಸ್ ಬಂದು ಕೇಳಿದ್ರೆ ಸರ್ ಇವರೆಲ್ಲ ಡ್ರಗ್ ಡೀಲರ್ಗಳು ನಮ್ಮ ಹತ್ರ ಎಲ್ಲ ಅಣ್ಣಮ್ಮ ಇಡ್ತೀವಿ ಅಂತೇಳಿ ಹತ್ತು ಸಾವಿರ ಕೊಡು ಇಪ್ಪತ್ತು ಸಾವಿರ ಕೊಡು ಐವತ್ತು ಸಾವಿರ ಕೊಡು ಅಂತ ನಮ್ಮೇಲೆಲ್ಲಾ ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಈ ರೀತಿ ಅಣ್ಣಮ್ಮನ ಕುಣಸಕ್ಕೆ ಅಣ್ಣಮ್ಮ ದೇವಿ ಹೆಸರಲ್ಲಿ ಡ್ರಗ್ ಡೀಲರ್ ಗಳು ಕೊಡಗೇಳಿ ವಿರೂಪಾಕ್ಷ ಬರ್ದ ಡ್ರಗ್ ಡೀಲರ್ಗಳು ಆಮೇಲೆ ಕೆಲವು ಜಿಮ್ ಓನರ್ಗಳು ಅವನ್ ಯಾರೋ ಐ ತಿಂಕ್ ಸಿದ್ದು ಯಾದವ್ ಅಂತೆ ಅವನು ಕೂಡ ಅವನ ಅವನ ಜಿಮ್ ಅಲ್ಲಿ ಈ ಡ್ರಗ್ ಡೀಲರ್ಗಳು ಬಾಡಿ ಬಿಲ್ಡಪ್ ಮಾಡ್ತಾರಂತೆ ಈ ಬಾಡಿ ಬಿಲ್ಡರ್ಗಳು ಇವರೆಲ್ಲ ಸೇರ್ಕೊಂಡಲ್ಲಿ ಅಣ್ಣಮ್ಮ ಇಡೋದು ನೋಡ್ರಿ ಯಾವ ಮಟ್ಟಕ್ಕೆ ಬಂತ್ರಿ ದೇವರು ಹಿಂದುತ್ವ ದೇವ್ರುಗಳು ಡ್ರಗ್ ಡೀಲರ್ ಗಳು ಅಣ್ಣಮ್ಮನ್ ತಗೊಂಡ್ಬಂದು ಇಡೋ ಮಟ್ಟಕ್ಕೆ ಇವತ್ತು ಬಂದಿದೆ ಅದನ್ನ ಸುದ್ದು ಸುತ್ತುಮುತ್ತಿ ಇರೋ ಅಂಗಡಿಗಳವರೆಲ್ಲ ಹೇಳಿದ್ರು ಸರ್ ನಮ್ಗೆ ಐದ್ ಸಾವಿರ ಕೊಡಿ ಹತ್ತು ಸಾವಿರ ಕೊಡಿ ಇಲ್ಲ ನಿಮ್ಗೆ ಧಮಕಿ ಆಗ್ತಿ ಅಲ್ರಿ ಡ್ರಗ್ ಡೀಲರ್ ಗಳು ಅಣ್ಣಮ್ಮನ್ನ ಇಟ್ಟುಬಿಟ್ಟು ರೋಡ್ ಬ್ಲಾಕ್ ಮಾಡಿದ್ರೆ ಪ್ರಶ್ನೆ ಮಾಡಿದ್ರೆ ಅದು ನಲ್ವತ್ತು ಜನ ಬಂದು ಆ ನಮ್ಮ ಚಾಕು ಅಂತ ಅವ್ರ ಮನೆ ತರ ಇದೆ ಆಮೇಲೆ ವಿಡಿಯೋ ಮಾಡಿದ್ವಿ ವಿ ಆಲ್ ವಿಡ್ ವಿಡಿಯೋ ಅಶೋಕ್ಗೆ ಥ್ಯಾಂಕ್ ಗಾಡ್ ನಮ್ ಮ್ಯಾನ್ ಇರ್ಲಿಲ್ಲ ಮನೆಯಲ್ಲಿದ್ರು ಇವತ್ತು ಅವರ ದೃಶ್ಯ ಚೆನ್ನಾಗಿದೆ ಮ್ಯಾನ್ ಇರ್ಲಿಲ್ಲ ಖಂಡಿತವಾಗಿ ಇವತ್ತೇನಾದ್ರೂ ಗನ್ಮೆನ್ ಇದ್ದಿದ್ರೆ ಈ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಅಂತೂ ಸೆಲ್ಫ್ ಡಿಫೆನ್ಸ್ ಅಲ್ಲಿ ವಿ ವಿಡ್ ಆರ್ ನಾಟ್ ಥಾಟ್ ಸೆಕೆಂಡ್ ಟೈಮ್ ಎರಡನೇ ಬಾರಿ ಯೋಚನೆ ಮಾಡ್ತಾ ಇರ್ಲಿಲ್ಲ ಸೆಲ್ಫ್ ಡಿಫೆನ್ಸ್ ಒಂದಷ್ಟು ಜನಕ್ಕೆ ರಿವಾಲ್ವರ್ ನಮ್ಮ ಗನ್ಮೆನ್ ಅಂತೂ ಗುಂಡಂತೂ ಆಗ್ತಾ ಇದ್ರು ಏನು ಎರಡನೇ ಮಾತಿಲ್ಲ ಅವರ ದೃಷ್ಟಕ್ಕೆ ಮ್ಯಾನ್ ಇವತ್ತು ಬೆಳಗ್ಗೆ ನಾನು ಎಬ್ಬರ್ಸಿರ್ಲಿಲ್ಲ ನಮ್ ಗನ್ಮನ್ ಗಳಿಗೆ ಹಂಗೆ ವಾಕಿಂಗ್ ಅಲ್ಲಿ ಹೋಗಿದೆ ದಿಸ್ ಇಸ್ ವಾಟ್ ವಾಟ್ ಇಸ್ ಆಪ್ ಅಂಡ್ ಅಂಡ್ ಈ ನಲವತ್ತು ಜನನು ಡ್ರಗ್ ಮಾಫಿಯಾ ಡ್ರಗ್ನ ಸೇವನೆ ಮಾಡ್ತಾರೆ ಆ ಡ್ರಗ್ ಡೀಲರ್ಗಳು ಏರಿಯಾದಲ್ಲಿ ವಿರೋಧ ಬರ ಬರೋ ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಬಿಜೆಪಿಯ ಡಿಫೀಟೆಡ್ ಎಮ್ ಎಲ್ ಎ ಕ್ಯಾಂಡಿಡೇಟ್ ತಮ್ಮೇಶ್ ಗೌಡನ ಸಪೋರ್ಟ್ ಇದೆಯಂತೆ ಈ ಈ ಅಟಾಕ್ ಅಲ್ಲಿ ಬಿಜೆಪಿಯ ತಮ್ಮೇಶ್ ಗೌಡ ಅವ್ರ ಹುಡುಗರೇ ಅಂತ ಅಟ್ಯಾಕ್ ಮಾಡಿದ್ದು ಆಮೇಲೆ ಆ ಸಾಕಷ್ಟು ಹುಡುಗರು ಇವರು ನನಗೆ ಗೊತ್ತಿರೋರೆ ಅಂದ್ರೆ ಇವ್ರ ತಂದೆ ತಾಯಿಗಳು ನನ್ಗೆ ಗೊತ್ತು ಆ ಅಭಿ ಅಭಿ ಅಂತೆ ಕಣ್ಣಪ್ಪನ ಮುನ್ರಾಜ ಏ ಕಣ್ಣಪ್ಪನವರು ಮುನರಾಜ ಲೇ ಎಂತ ಮಗನೇ ಅಲ್ಕಟ್ ನಿನ್ನ ಮಗ ಒಬ್ಬ ಡ್ರಗ್ ಡೀಲರ್ ಅಟ್ಯಾಕ್ ಮಾಡಕ್ ಬರ್ತಾನಲ್ಲೋ ನೀನ್ ನೋಡಿದ್ರೆ ಆ ಲಿವರ್ ಹೋಗ್ಬಿಡಿದೆ ಸ್ಪ್ಲೀನ್ ಹೋಗ್ಬಿಟ್ಟಿದೆ ನನಗೆ ಅಂತ ಕೊಡಗೇಹಳ್ಳಿಯ ಕಣ್ಣಪ್ಪನವರ ಮುನ್ರಾಜನ ಮಗ ಅಭಿ ಅಂತೆ ಅವನು ಬಾಡಿ ಬಿಲ್ಡ್ರು ಏನಲ್ಲ ಸಿಕ್ಸ್ ಪ್ಯಾಕ್ ಹಾಕೊಂಡು ಏನೇ ಅವನೇ ವಿಡಿಯೋ ಹಾಕಿರೋದು ವಿಡಿಯೋ ಹಾಕೊಂಡು ಹೊಡೆದು ಬಿಡತೀ ಮಾಮಲೆ ಅದಕ್ಕೆಲ್ಲ ಭಯ ಬೀಳ ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು ಗನ್ ಮನ್ ಇರ್ಲಿಲ್ಲ ಇಲ್ಲ ಅಂದಿದ್ರೆ ಗುಂಡಿನ ಸದ್ದ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು ನಾವ್ ನಾವು ಯಾರು ಅಷ್ಟು ಅಮಾಯಕರು ಅಲ್ಲ ಓಕೆ ಗೊತ್ತಿದೆ ನಮ್ಮ ಪ್ರಾಣಕ್ಕೆ ಏನೋ ಕೂತು ಬಂದ್ರೆ ಗನ್ಮೆನ್ಗಳು ಜೊತೆ ಇಟ್ಕೊಂಡಿದಿವಿ ಗುಂಡಂತೂ ಹಾಕಿ ಹಾಕ್ತಾರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ವಿ ಡೋಂಟ್ ಕೇರ್ ವಿ ಡೋಂಟ್ ಮೈಂಡ್ ಫೈರಿಂಗ್ ಅಟ್ ಇವತ್ತು ಅಂಡಿನ ಸದ್ದು ಕೇಳಬೇಕಾಗಿತ್ತು ಅವರ ಅದೃಷ್ಟ ನಾನ್ ಗನ್ಮೆನ್ ಕರ್ಕೊಂಡೋಗಿರ್ಲಿಲ್ಲ ಗನ್ಮೆನ್ ಕರ್ಕೊಂಡು ನೋಡಿ ನಲ್ವತ್ತು ಜನ ದಾಂಡಿಗರು ಡ್ರಗ್ ಡೀಲರ್ ಆಮೇಲೆ ಇವನು ಸಿದ್ದು ಯಾದವ್ ಅಂತ ಆ ಕಣ್ಣಪ್ಪನವ್ ಕೊಡಗೇಯಲ್ಲಿ ಕಣ್ಣಪ್ಪನವರ ಮುನ್ರಾಜನ್ ಮಗ ಮುನ್ರಾಜ ಲೇ ಎಂತ ಮನೆ ಹಾಳ ಲೇ ನಿನ್ ಮಗ ಲೇ ಬಂದ್ ಅಟ್ಯಾಕ್ ಮಾಡ್ತಾನಲ್ಲ ಡ್ರಗ್ ಡೀಲರ್ ಅಂತಲ್ವೇನವನು ಮುನ್ರಾಜ ಡ್ರಗ್ ಡೀಲರ್ ಅಂತೆ ನಿನ್ ಮಗ ಅಭಿ ಅಭಿ ಕಣ್ಣಪ್ಪ ಮುನ್ರಾಜ ಇನ್ನೊಬ್ಬ ಏವನು ನಾಗರಾಜ್ ಅಂತೆ ನಾಗರಾಜು ಸನ್ ಆಫ್ ಜಗದೀಶು ಯಾದಗಿರಿ ಅವನು ಇವನು ಏರಿಯಾದಲ್ಲಿ ಅದ್ ಯಾವ್ದೋ ಒಂದು ಜಾಗ ಸರ್ಕಾರಿ ಜಾಗದಲ್ಲಿ ಒಂದ್ ನಲ್ವತ್ತು ಜನ ಗುಡ್ಸ್ ಹಾಕೊಂಡು ಇವನು ಯಾರ್ಗಾರು ಒಡಿಬೇಕಾ ಬಡಿಬೇಕಾ ಅಂತ ನೋಡ್ರಿ ನೆನ್ನೆ ಮುನಿ ಮುನಿರತ್ತಿನ ಆರ್ ಆರ್ ನಗರದಲ್ಲಿ ಯಾರೋ ಉತ್ತರ ಕರ್ನಾಟಕ ಜೆ ಸಿ ಬಿಡ್ದ್ ಹಾಕ್ರೆ ನಾನು ರಕ್ಷಣೆ ಮಾಡಿದೆ ಇವನು ಯಾರೋ ನಾಗರಾಜ ಅಂತೆ ಕೊಡಗೇಳ್ಳಿ ಕೆರೆ ಹತ್ರ ಅಡ್ಡ ಹಾಕೊಂಡು ಇವನು ಕೂಡ ನಲ್ವತ್ತು ಜನರಲ್ಲಿ ಅವನು ಯಾದಗಿರಿಯ ನಾಗರಾಜ ಅವನೇ ಅವನೇ ಕರ್ಕೊಂಡು ಅವನು ಕೂಡ ಡ್ರಗ್ ಡೀಲರ್ ಅಂತೆ ಆರ್ಟಿಸ್ಟ್ ಅಂತ ಹೇಳ್ಕೊಂಡು ಡ್ರಗ್ ಅನ್ನ ಮಾರಾಟ ಮಾಡ್ತಾರೆ ಇವರು ಇದು ವಿರೂಪಾಕ್ಷಪುರ ಕೊಡಗೇಳ್ಳಿಯ ಬಹು ದೊಡ್ಡ ಡ್ರಗ್ ಜಾಲತಾಣ ಜೊತೆಯಲ್ಲಿ ಇಲ್ಲಿ ಒಂದಷ್ಟು ಭೂ ಮಾಫಿಯಾ ಇವನು ಮುತ್ತುರಾಜ್ ಮುತ್ತುರಾಜ್ ಇವರಪ್ಪ ಕಣ್ಣಪ್ಪ ನಾಗರಾಜ್ ಅಂತ ಇವನು ಎನ್ ಟಿ ನಲ್ಲಿ ಯಾರೋ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅವ್ರಿಗೆ ಒಡೆದು ಸತ್ತವಾಗಿ ಕೇಸು ಮರ್ಡ್ರ್ ಕೇಸಲ್ಲಿ ಕಣ್ಣಪ್ಪನವರ ನಾಗರಾಜ ಕೊಡುಗೆಹಳ್ಳಿ ಕಣ್ಣಪ್ಪನವರ ನಾಗರಾಜ ಮರ್ಡ್ರ್ ಕೇಸಲ್ಲ ಅವನ್ ಮಗ ಇವನು ಮುತ್ತುರಾಜ್ ಅಂತ ಯಾ ನೋಡ್ರಿ ರಾಜ್ಕುಮಾರ್ ಹೆಸರು ಇಟ್ಕೊಂಡು ಮರ್ಡರ್ ಕೇಸಲ್ಲಿ ಇದಾನೆ ಇವನು ಕೂಡ ನಮ್ಮನ್ನ ಅಟ್ಯಾಕ್ ಮಾಡ್ದ ಅವ್ರ ಅದೃಷ್ಟ ಚೆನ್ನಾಗಿದೆ ಇವತ್ತು ನಮ್ಮ ಗಂಡ ಕರ್ಕೊಂಡೋಗಿರ್ಲಿಲ್ಲ ಇವ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸ್ತಾ ಇತ್ತು ಓಕೆ ಆಮೇಲೆ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಅವರು ಅಂಜಿನಪ್ಪನ ಮೊಮ್ಮಗ ಮುನ್ರಾಜನ್ ಮಗ ಅಂತೆ ಸೇನೋ ಸೀಡ್ಲೆಸ್ ಅಂತೆ ಅವನ ಹೆಸರು ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ ಸೀಡ್ಲೆಸ್ ಸಾಮಂತ ಸಾಮಂತಹಳ್ಳವ್ರ ಮುನ್ರಾಜನ್ ಮಗ ಅಂತೆ ಹಾ ನೋಡ್ರಿ ಹೆಸ್ರು ಹಂಗಿದೆ ಸೀಡ್ಲೆಸ್ ಅಂತೆ ಅವನು ಸೀಡ್ಲೆಸ್ ಅಂದ್ರೆ ಅಡ್ಡ ಹೆಸರು ನನಗೆ ಅವ್ನು ನಿಜವಾದ ಗೊತ್ತಿಲ್ಲ ಯಾರೋ ಅಣ್ಣ ಇವನು ಸೀಡ್ಲೆಸ್ ಅಂದ್ರು ಏನ್ಯವ್ ಅವನು ಆಮೇಲೆ ಜಿಮ್ ಸಿದ್ದು ಅಂತ ಸಿದ್ದು ಯಾದವ್ ಅಂತ ಇವನೊಬ್ಬ ಆ ತನ್ನ ಅಹ್ ಜಿಮ್ ಅಲ್ಲಿ ಸಾಕಷ್ಟು ಡ್ರಗ್ನ ತಗೋಣ್ರು ಆಮೇಲೆ ಡ್ರಗ್ ಡೀಲರ್ ಬರ್ತಾರಂತೆ ಈಸ್ ದ ಈಸ್ ದ ಕಿಂಗ್ ಪಿನ್ ಅಂತಾರೆ ಈಗ ತನಿಖೆ ಆಗ್ಬೇಕು ಇವನು ಸಿದ್ದು ಯಾದವ್ ಆ ಡಗ್ ಕಿಂಪಿನ್ ಅಂತ ಹೇಳ್ತಾ ಅದರ ಗೊತ್ತಿಲ್ಲ ಪೊಲೀಸರ ಮೇಲೆ ಪೊಲೀಸ್ ಅವ್ರಿಗೆ ಕೊಟ್ಟಿದೀವಿ ಆಮೇಲೆ ಆ ಗಾಣಿಗಿರು ಗಾಣಿಗಿರು ಪೆಟ್ರೋಲ್ ಬಾಬು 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 ನೋಡ್ರಿ ಹೆಸರು ಹೆಂಗಿದೆ ಪೆಟ್ರೋಲ್ ಬಾಬು ಅಂತೆ ಆಮೇಲೆ ಸೀಡ್ಲೆಸ್ ಅಂತೆ ಆಮೇಲೆ ಕಣ್ಣ ಅಭಿ ಅಂತೆ ಆಮೇಲೆ ಜಿಮ್ ಸಿದ್ದು ಯಾದವ್ ಏನ್ರಿ ಇವೆಲ್ಲ ಹೆಸರು ಆ ನಿಜವಾಗ್ಲೂ ಹೇಳ್ತೀನಿ ದಿಸ್ ಸಮಥಿಂಗ್ ರಿಯಲಿ ನ್ಯೂ ಸೆನ್ಸ್ ಇವತ್ತು ಕಾಲೇಜ್ಗೆ ಹೋಗಿ ಒಂದಷ್ಟು ವ್ಯವಹಾರ ಮಾಡಿ ಇವನು ಕಣ್ಣಪ್ಪನವರ ನಾಗರಾಜ ಮಗ ಇವನು ಭೂ ಮಾಫಿಯಾ ಅಂತೆ ಏರಿಯಾದಲ್ಲಿ ಕಾಂಪೌಂಡ್ ಗಳು ಹಾಕೋದು ಸೈಟ್ ಗಳನ್ನ ಕಬ್ಜಾ ಮಾಡೋದು ಮರ್ಡರ್ ಗಳು ಮಾಡೋದು ಇವನು ಮರ್ಡರ್ ಕೇಸಲ್ಲಿದ್ದಾನೆ ಇವನು ಕೂಡ ಬೆಳಗ್ಗೆ ಅಟ್ಯಾಕ್ ಅಟ್ಯಾಕ್ ಮಾಡೋಕೆ ಇವನೇ ಅಂತ ಆರ್ಗನೈಸ್ ಮಾಡಿದ್ದು ಆಮೇಲೆ ಬಿಜೆಪಿಯ ತಮೇಶ್ ಗೌಡ ನಿನಗೊಂದು ಗಿಫ್ಟ್ ಕಾದಿದೆ ಕಣಾಲಿ ನಿನಗೆ ಗಿಫ್ಟ್ ಕಾದಿದೆ ಏ ಯಡಿಯೂರಪ್ಪನ ಶಿಷ್ಯ ನಿಮ್ ಹುಡುಗರ ಅಂತ ಅವರು ಏನೋ ತಮೇಶ್ ಗೌಡ ಏ ರೌಡಿ ಏನೋ ನೀನು ರೌಡಿ ಹುಡುಗರನ್ನ ಹುಡುಗರ ವೆರಿ ಶಾರ್ಟ್ಲಿ ಒಂದು ಗಿಫ್ಟ್ ಕಾದಿದೆ ಹೆಂಗಿರುತ್ತೆ ಅಂತಂದ್ರೆ ನೀನು ಹುಟ್ಟಿದ್ ನಾಪ್ಸ್ಕೊಬೇಕಲ್ಲೇ ತಮೇಶ್ ಗೌಡ ಎಲ್ಲ ನಿನ್ ಶಿಷ್ಯಂದ್ರ ಅಂತ ಅವರು ನಿಂದು ಪ್ರೇರೇಪಣೆ ಐತಂತೆ ಅಟ್ಯಾಕ್ ಅಲ್ಲಿ ಊರಿಂದ ಊರಿಗೆ ಬಂದು ನಮ್ಮ ಬ್ಯಾಟ್ರಾಂಪುರ ಕಾನ್ಸ್ಟನ್ಸಿಲಿ ಬಿಜೆಪಿ ಟಿಕೆಟ್ ತಗೊಂಡು ಏನೋ ಯಡಿಯೂರಪ್ಪನ ಬಕೆಟ್ ಅಂತ ನಿನ್ಗೆ ಟಿಕೆಟ್ ಕೊಟ್ರೆ ಏನೋ ಹುಡುಗರ ಎತ್ ಕಟ್ಟಿ ಅಟ್ಯಾಕ್ ಮಾಡೋ ಲೆವೆಲ್ ತಮೇಶ್ ಗೌಡ ಆ ಇಷ್ಟು ಇಷ್ಟು ಪೊಗರ ಇಳಿಸ್ತೀನ ಕಣ್ಣಿಗೆ ಬಿದ್ದಿದ್ಯಾಲ ತಮ್ಮೇಶ್ ಗೌಡ ಬಿಜೆಪಿ ಎಂ ಎಲ್ ಎ ಡಿಫೀಟೆಡ್ ಕ್ಯಾಂಡಿಡೇಟ್ ತಮ್ಮೇಶ್ ಗೌಡ ನೀನು ನನ್ನ ಕಣ್ಣಿಗೆ ಬಿದ್ದಿದ್ದೆ ನನ್ನ ನನ್ನ ಒಕ್ಕರ ಕಣ್ಣು ನಿನ್ ಮೇಲೆ ಬಿದ್ದಿದೆ ಅಷ್ಟು ಈಸಿಯಾಗಿ ಇದನ್ನೆಲ್ಲ ನಾನು ಬಿಡ್ತೀನಿ ಅಂತ ಹೋಗಬೇಡ ಅರ್ಥ ಆಯ್ತಾ ಏನಲ್ಲೇ ಡ್ರಗ್ ಡೀಲರ್ ರೋಡ್ನ ಬ್ಲಾಕ್ ಮಾಡಿ ದೇವ್ರ ಹೆಸರು ಹೇಳ್ಕೊಂಡು ಸುತ್ತಮುತ್ತ ಮತ್ತು ಅಂಗಡಿಗಳ ಹತ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೋಲ್ ಕಲ್ ಮಾಡಿ ಅಲ್ಲಿ ಅಣ್ಣಮ್ಮನ್ ಕುಣಿಸಿದ್ರೆ ದೇವ್ರ ಇರ್ತಾರ ಸಾಯಂಕಾಲ ಎಲ್ಲ ಡ್ರಗ್ ಹಾಕೊಂಡು ಎಣ್ಣೆ ಹೊಡ್ಕೊಂಡು ಇವರು ತೂಗ ಆಡಿದ್ರೆ ಅಣ್ಣಮ್ಮನ್ ಬತ್ತಾಳ ಅಣ್ಣಮ್ಮನ್ ಬತ್ತಾಳ ಅಣ್ಣಮ್ಮ ಅಂದ್ರೆ ದೇವ್ರು ಆ ಪವಿತ್ರವಾದ ದೇವರುಗಳಿಗೆ ಈ ಡ್ರಗ್ ಡ್ರಗ್ ಹಾಕೊಂಡು ಎಣ್ಣೆ ಹಾಕೊಂಡು ದಮ್ಮುಗಳು ಹೊಡ್ಕೊಂಡು ಇವರು ಸಿಗರೇಟ್ ಸೇದ್ಕೊಂಡು ಮಕ್ಕಳನ್ನ ಆಮೇಲೆ ಇವರಲ್ಲಿ ಒಂದು ಭೂಮಾಫಿಯಾ ಅಂದ್ರೆ ಯಾವ್ದಾದ್ರು ಸೈಟ್ ಗಳ ಮಾಡೋದು ಆಮೇಲೆ ಡ್ರಗ್ ಡೀಲರ್ ಡಿಸ್ಟ್ರಿಬ್ಯೂಟರ್ ನೋಡ್ರಿ ಹೆಂಗೇ ಚೈನ್ ಸ್ನಾಚರ್ಗಳು ಇವರಲ್ಲಿ ಇವತ್ತು ಅಟ್ಯಾಕ್ ಮಾಡಿದ್ರೆ ಲಿಸ್ಟ್ ಅಲ್ಲಿ ಅದರಲ್ಲಿ ಕಣ್ಣಪ್ಪನವರ ನಾಗರಾಜನ್ ಮಗ ಅವನೇ ಅಂತ ಕಿಂಗ್ ಪಿನ್ ಇವ್ರನ್ನೆಲ್ಲ ಗುಡ್ಡ ಹಾಕಿ ಬಾ ಅವ್ ಜಗದೀಶ್ ಅಟ್ಯಾಕ್ ಮಾಡೋಣ ಲೇ ಕೆರಾಕ್ ಇತ್ತು ನನ್ನ ಮಕ್ಕಳ ನಿಮ್ಗೆ ನಮ್ ಗನ್ಮೆನ್ ಇರ್ಲಿಲ್ಲ ಇಡೀ ಕರ್ನಾಟಕ ಗುಂಡು ಸದ್ದು ಕೇಳಬೇಕಾಗಿತ್ತು ನಿಮ್ಮ ಅದೃಷ್ಟ ಕರೆಕ್ಟ್ ಆಗಿದೆ ಇವತ್ತು ನಾನು ಇವತ್ತು ನಮ್ ಗನ್ಮೆನ್ ಕರ್ಕೊಂಡೋಗಿರ್ಲಿಲ್ಲ ಖಂಡಿತವಾಗಿ ಹಾಕ್ತಿವಿ ಗುಂಡು ನಮ್ಮ ಜೀವಕ್ಕೆ ಅಪಾಯ ಬಂದ್ರೆ ನಮ್ಮ ನಮ್ಮ ಆಸ್ತಿಗೆ ಅಪಾಯ ಬಂದ್ರೆ ಖಂಡಿತವಾಗಿ ಗುಂಡಾಕ್ತೇವಿ ಎರಡನೇ ಮಾತೇ ಇಲ್ಲ ಲೇ ಲೇ ತಮ್ಮೇಶ್ ಗೌಡ ಕಳ್ಸ ಲೈ ಕಳ್ಸ ನಾನೋ ನೀನು ಎಷ್ಟು ಲೇ ನಿನ್ನ ನಿನ್ನ ಕಿತ್ತೋಗಿ ರಾಜಕಾರಣಿಗಳು ಎಷ್ಟು ನೋಡಿ ಆ ನನ್ ಮಗ ಫೋರ್ ಒಂಟಿ ಆರ್ ಆರ್ ನಗರದ ಮುನಿಗಿಂತ ನಾನು ನೀನು ಕಿಸ್ ರೇಣುಕಾಚಾರ್ಯನಿಗಿಂತನಾ ಮೈನರ್ ಹೆಣ್ಮಗಳಿಗೆ ಅರಾಜ್ ಮಾಡ್ದ ಯಡಿಯೂರಪ್ಪನಿಗಿಂತ ನಾನ ಶಿಗ್ಗಾವಿನಲ್ಲಿ ಏಳು ಬಟ್ಟೆ ಸೋಲಿಸ್ದೆ ಬೊಮ್ಮಾಯಿನ ಅವ್ರ ಮಗನ್ನ ಲೈ ಮಗ ಕಣ್ಣಿಟ್ರೆ ನಾನು ನಿನಗೆ ಟಾಂಗಲ್ಲ ಅಲ್ಲಿ ನಿನ್ನ ಲೈಫ್ ನಿನ್ನ ಲೈಫ್ ಜೈಲಲ್ಲಿ ಇರ್ತದೆ ಏ ತಮೇಶ್ ಗೌಡ ನಿನಗೆ ಯಡಿಯೂರಪ್ಪ ಸಪೋರ್ಟ್ ಇದ್ರೆ ಪುಡಾರಿಗಳನ್ನ ಸಾಕೊಂಡು ರೌಡಿಸಮ್ ಮಾಡಿಸ್ತೀಯ ಲೈ ರೌಡಿಸಮ್ ಮಾಡಿಸ್ತೀಯ ಎಷ್ಟೋ ಪೊಗರು ನಿನಗೆ ಯಾವ ಊರೋ ನಿಂದ ಲೈ ಯಾವ ಊರೋ ನಿಂದ ಮಗನೇ ಲಿಮಿಟ್ ಅಲ್ಲಿರೋ ಲಿಮಿಟ್ ಕ್ರಾಸ್ ಮಾಡಿದ್ರೆ ನಿಂದ ನಿನ್ನ ವೀಡಿಯೋ ಇದೆ ಯಾವ ವಿಡಿಯೋ ಅಂತ ನಾಪ್ಸ್ಕೋ ಹೋಗತ್ತೆ ಇವಾಗ ಎಲ್ಲಿ ಹೋಗ್ಬೇಕು ಅದು ವಿಡಿಯೋ ಹೋಗುತ್ತೆ ಇವತ್ತು ಹೋಗತ್ತ ಆ ವಿಡಿಯೋ ಹೋಗುತ್ತೆ ನಿಂದು ಮಗನೇ ಜೈಲ ಕಂಬಿ ಎಣಿಸ್ತೀಯ ನೀನು ಡ್ರಗ್ ಡೀಲರ್ ಗಳಿಗೆ ಸಪೋರ್ಟ್ ಮಾಡಿಕೊಂಡು ಎತ್ಕೊಡ್ತೀಯ ನನ್ನ ಮೇಲೆ ಲೇ ತಮೇಶ್ ಗೌಡ ಏಯ್ ಬಿಜೆಪಿ ಡಿಫೀಟೆಡ್ ಕ್ಯಾಂಡಿಡೇಟ್ ಇವನ್ ಯಾವನು ತಳ್ಳಿ ಸೀಡ್ಲೆಸ್ ಅಂತೆ ಕಣ್ಣಪ್ಪನವರು ಮುನ್ರಾಜನ್ ಮಗ ಆಹ ಲೇ ಏನೇನೋ ಜಕ್ಕೂರು ಜಕ್ಕೂರ್ ಅಭಿ ಅಂತೆ ಆಮೇಲೆ ಏನೋ ನಿಮ್ದು ಬಾಳೆಲ್ಲ ಲೇ ಏನೋ ಡ್ರಗ್ ಡೀಲರ್ ಗಳೆಲ್ಲ ದೇವ್ರ ಪೂಜೆ ಮಾಡ್ತಾರೇನಾ ಸಾಯಂಕಾಲ ಎಣ್ಣೆ ಪೊಟ್ಕೊಂಡು ದೇವ್ರ ಮೇಲೆ ಮಲ್ಕೊಂಬಿಡ್ರಿ ಆ ಅಣ್ಣಮ್ಮನ ಮೇಲೆ ಅವನ ಯಾರೋ ಪೆಟ್ರೋಲ್ ಬಾಬು ಅಂತೆ ಆಹ್ ನಲ್ವತ್ತು ಜನ ವಿಚಿತ್ರವಾದ ಹೆಸರುಗಳು ಅವನ ಯಾರೋ ಜಿಮ್ ಸಿದ್ದು ಯಾದವ್ ಅಂತೆ ಇವರು ಅಲ್ಲಿ ಜಿಮ್ ಬರೋ ಹೆಣ್ಮಕ್ಳನ್ನ ಪಟಾಯಿಸ್ಕೊಂಡು ಅವ್ರ ಜೊತೆ ಮಲ್ಕೊಂಡು ವಿಡಿಯೋ ಮಾಡಿ ಅವ್ರಗಳನ್ನ ಬ್ಲಾಕ್ ಮೇಲ್ ಮಾಡ್ತಾರಂತೆ ಏನೇನ್ರಿ ಕ್ಯಾಟಗರಿ ಅವ್ರದು ವುಮನೈಸರ್ಸ್ ಉಮನ್ನ ಅವ್ರ ಜೊತೆ ಸಂಬಂಧಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲರ್ಸ್ ಡ್ರಗ್ ಪೆಡ್ಲರ್ಸ್ ಡ್ರಗ್ ಕನ್ಸ್ಯೂಮರ್ಸ್ ಭೂಮಾಫಿಯಾ ಇಷ್ಟೆಲ್ಲ ಆಮೇಲೆ ಅವನ ಯಾರ ಉತ್ತರ ಕರ್ನಾಟಕದ ನಾಗರಾಜ್ ಅಂತೆ ಅವನು ಚೈನ್ ಸ್ನಾಚಿಂಗು ಏನ್ರಿ ಇದು ಎಂಟೈರ್ ಕ್ರಿಮಿನಲ್ ಸ್ಕೂಲಲ್ಲಿ ಓದೋ ಅಂತ ಎಂಟೈರ್ ಕ್ಯಾಟಗರಿ ಸೇರ್ಕೊಂಡು ನಲವತ್ತು ಜನ ಏನೋ ರೇ ರಾಸ್ಕಲ್ಗಳ ನೀವು ದೇವ್ರ ಇಡಬೇಕು ಅಂದ್ರೆ ಅಂಗಡಿಗಳ ರೋಲ್ ಕಾಲ್ ಮಾಡ್ಬೇಕಾ ಯಾರೋ ನಿಮ್ಗೆ ರೋಲ್ ಕಾಲ್ ಮಾಡ್ ಹಲ್ಕಟ್ಗಳ ಯಾರು ರೋಲ್ ಕಾಲ್ ಮಾಡಕ್ ಕಳಿತು ಓರ್ ಯು ದೇವ್ರ ಹೆಸರಲ್ಲಿ ಡ್ರಗ್ ಹೆಸರಲ್ಲಿ ಅಲ್ಲಾರು ದೇವ್ರ ಇಟ್ಬಿಟ್ಟು ಡ್ರಗ್ ಮಾರೋದಾ ಏ ಡ್ರಗ್ ಪೆಡ್ಲರ್ಗಳ ಅಣ್ಣಮ್ಮ ನಿಮ್ಗೇನೋ ಒಳ್ಳೇದ್ ಮಾಡ್ತಾನೆ ಆ ಅಣ್ಣಮ್ಮ ದೇವಿ ಹೆಸರು ಹೇಳ್ಕೊಂಡು ಡೀಲ್ ಮಾಡಿಕೊಂಡು ರೋಲ್ ಕಾಲ್ ಮಾಡಿಕೊಂಡು ಆ ಹೆಸರು ಹುಡುಗ ಕುಡ್ಕೊಂಡು ಹೆಣ್ಮಕ್ಳನ್ನ ಜಿಮ್ ಅಲ್ಲಿ ಓಹೋ ಸಿಕ್ಸ್ ಪ್ಯಾಕ್ ಅಂತೆ ಮಕ್ಕಳ ಐ ಟುಡೇ ನಿಮ್ಮ ನಿಮ್ಮ ಮನೆಯವರ ಬರ ಚೆನ್ನಾಗಿತ್ತು ನಮ್ಮ ಗಂಡಮೆನ್ ಇರ್ಲಿಲ್ಲ ಇಲ್ಲ ಅಂದಿದ್ರೆ ಇಡೀ ಕರ್ನಾಟಕ ಸದ್ದಾಗ್ತಾ ಇತ್ತು ಗುಂಡಿನ ಸದ್ದು ಏಯ್ ನಾವ್ ಯಾರು ಅಮಾಯಕರಲ್ಲ ಆಮೇಲೆ ಒಬ್ಬ ಚೀಫ್ ಮಿನಿಸ್ಟರ್ ಆಫ್ ಒಬ್ಬ ಫ್ಯೂಚರ್ ಚೀಫ್ ಮಿನಿಸ್ಟರ್ ಏಯ್ ಇಂಥವು ನೂರು ಬರಲೇ ನನ್ನ ಚಾಂಡ ಇಂಥವು ನೂರು ಬರಲೆ ನನ್ನ ಚಾಂಡ ನನ್ನ ಎಕಡ ನನ್ನ ಎಕ್ಕಡನಾ ಲೇ ಲೇ ನನ್ನ ಎಕ್ಕಡ ನನ್ನ ಎಕ್ಕಡಾ ನೀವು ಅರ್ಥ ಆಯ್ತಾ ಐ ಶೋ ಮೈ ಫೋಟ್ ನಾನು ಸಿ ಎಮ್ ಆಗಬೇಕು ಅಂತಿರೋಣ ನನ್ನ ಮಕ್ಕಳಲ್ಲೇ ಇದಕ್ಕೆಲ್ಲ ನಾನು ನಿಮ್ಮ ಕಾಚ ಬರ ಹಾಕ್ತೀರಾ ಬೇ ವರ್ಷಗಳಾ ನಿಮಗೆ ಲೇ ಮನೇಲಿ ಅಪ್ಪ ಅಮ್ಮ ಊಟ ಹಾಕ್ತಾರೆ ಊಟ ತಿನ್ಬಿಟ್ಟು ಅಲ್ಲೆಲ್ಲ ಜಿಮ್ ಹೋಗ್ಬಿಟ್ಟು ಸಿಕ್ಸ್ ಪ್ಯಾಕ್ ಇಬ್ಬರು ಸಿಕ್ಸ್ ಪ್ಯಾಕ್ ಇದ್ರು ಬಿಗ್ ಬಾಸ್ ಅಲ್ಲಿ ತ್ರಿವಿಕ್ರಮ ರಂಜಿತ್ ಇಳಿದೋಯ್ತು ಸಿಗಲ್ಲ ಅಲ್ಲಿ ಪ್ರೋಟೀನು ಸಿಗಲ್ಲ ಡ್ರಗ್ ಸಿಗಲ್ಲ ಎಲ್ಲ ಇಳಿದೋಯ್ತು ಇಂತ ಸಿಕ್ಸ್ ಪ್ಯಾಕ್ ಗಳ ಟೆಂಪರರಿ ಸಿಕ್ಸ್ ಪ್ಯಾಕ್ ಗಳನ್ನ ಏನೋ ನೋಡಿರ್ಬೇಕಲ್ಲ ಸಿಕ್ಕರೆ ಇಸ್ಕ್ ಬಿಡ್ತೀವಿ ನಾನ್ ಲಾಕ್ ಮಾಡಲ್ಲ ನಲ್ವತ್ತು ಜನ ಅಂತ ಬಚಾವ್ ಆಗಿದ್ರ ಲೈ ಮುಂಡೆವಾ ಅನ್ನ ತಿಂದು ಒಟ್ಟೆಗೆ ತಿನ್ನೋ ಕೆಲಸ ಮಾಡ್ತೀರಾ ನಾವೇನಾದ್ರು ಗುಂಡಾಕಿದ್ರೆ ಹಾಕಿದ್ರೆ ಕರೆಸಿ ಕರ್ಸಿ ಎಲ್ಲ ಹೋಗ್ತೀರ ಲೈ ಲೈ ಕಣ್ಣಪ್ಪನವ್ರ ಮುನ್ರಾಜ ಎಂತ ಮಗನ ಎತ್ತಿದ ಲೈ ಹಲ್ಕಟ್ ಏನ ನಿನ್ ಮಗ ಜಿಮ್ಗೆ ಹೋಗ್ಬಿಟ್ರೆ ಸಿಕ್ಸ್ ಪ್ಯಾಕ್ ಹಾಕೊಂಡ್ಬಿಟ್ರೆ ರೌಡಿನನ ಲೈ ರೌಡಿನ ಸಾಮಾನ್ ತಳ್ಳಿ ಮುನ್ರಾಜನ್ ಮಗ ಸೀಡ್ಲೆಸ್ ಅಂತೆ ನಿನ್ಗೇನ ಕೆಲ್ಸ ಅಲ್ಲಿ ನೀನು ರೌಡಿನ ಮ್ಮ ಮಗನ್ನ ಏನು ತಯಾರು ಮಾಡಿ ಮಾಡಿ ಕಳಿಸ್ಯ ಆ ಕೆಳ ತಳ್ಳು ಆ ತಳ್ಳು ನಿಂತ್ಕೊಳಲ್ಲ ಎಚ್ಚರವಾಗಿರೋ ಏ ನಾನು ಎಲ್ಲದಕ್ಕೂ ಸಿದ್ಧವಾಗಿ ಈ ಹೋರಾಟ ಇರೋದು ಐ ಡೋಂಟ್ ಕೇರ್ ಲೇ ಮುನ್ರಾಜ ಲೇ ಕಣ್ಣಪ್ಪನವ್ರು ಮುನ್ರಾಜ ಎಂತ ಮಗನಿತ್ತಿದ್ಯ ಲೇ ಹಲ್ಕಟ್ ಏನೋ ನಿನ್ ಮಗ ರೌಡಿನ ನಾವೇನಾದ್ರು ಗನ್ಮನ್ ಇದ್ದಿವತ್ತು ಹೊತ್ತು ಗುಂಡಾಕಿದ್ರೆ ಎಣ ಮೇಲಕ್ಕೆ ಹೋಗಿರೋದು ಅವಾಗ ಏನೋ ಮಾಡ್ತಾ ಇದ್ದ ಲೈ ಕಣ್ಣಪ್ಪನವ್ರ ಮುಂಡರಾಜ ಏನೋ ಮಾಡ್ತಾ ಇದ್ದ ಅವನು ಕಣ್ಣಪ್ಪನ ನಾಗರಾಜನ್ ಮಗ ಲೇ ಮುತ್ತು ರಾಜ ಆ ಡಾಕ್ಟರ್ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಹಲ್ಕಟ್ಟು ತಗೊಂಬಂದು ನೀನ ಫಂಡಿಂಗು ಗಲಾಟೆಗೆ ಬಾ ನನ್ನ ಮಗನೇ ದಾರಿಲ್ ಸಿಗು ಗನ್ಮೆನ್ ಇರ್ಬೇಕಾರೆ ಗೊತ್ತಾಗತ್ತೆ ನಾನು ಯಾರು ಅಂತ ನಾಟ್ ಏಯ್ ಇಲ್ಲಿಗೆ ಬಂದು ನಿಂತಿರೋ ಒಬ್ಬ ಚೀಫ್ ಮಿನಿಸ್ಟರ್ ಆಗಬೇಕು ಅಂತಂದ್ರೆ ಎಲ್ಲೂ ಸಿದ್ಧ ಆಗಿನ ಬಂದಿರೋದು ಏ ಒಡೆಯಕ್ಕೂ ಸರಿ ಒಡ್ಸ್ಕೊಳ್ಳು ಸರಿ ಬೀಳಕ್ಕೂ ಸರಿ ಬೀಳ್ಸಕ್ಕೂ ರೆಡಿ ಅಕಸ್ಮಾತ್ ಗುಂಡಿದ್ರೆ ಇದ್ರೆ ಗುಂಡ್ ಹಾಕ್ಸಕ್ಕೂ ಸರಿ ಲೈ ನೀವೇನು ಕಂಡ್ರಲ್ಲೇ ಗಂಡುಗಳ ಜನ ಬತ್ತಿರ ಗಾಂಡು ನನ್ನ ಮಕ್ಕಳ ನಿಮಗ್ ತಳ್ಳಿದ್ರೆ ನಿಮಗೆ ಇದ್ರೆ ಕೆಳಗಡೆ ನನ್ನ ಮಕ್ಕಳ ನಲವತ್ತು ಜನ ಬತ್ತಿರಲ್ವಾ ಲೈ ಆದ್ರೂ ಏನು ಆಗಿಲ್ಲ ಆದ್ರೂ ಏನು ಕೇಳಕ್ಕಾಗಿಲ್ವಲ್ರ ಏನು ಸ್ನೇಹಿತರೆ ದಯಮಾಡಿ ಬಿಗ್ ಬಾಸ್ ನಾಳೆ ನಾಳಿದ್ದು ದಯಮಾಡಿ ಓಟ್ ಮಾಡಿ ಹನುಮಂತು ತ್ರಿವಿಕ್ರಮ್ ಹನುಮಂತು ತ್ರಿವಿಕ್ರಮ್ ಭವ್ಯ ಗೌಡ ನನ್ನ ಪ್ರಕಾರ ನನಗೆ ಹನುಮಂತು ತುಂಬಾ ಇಷ್ಟ ನನ್ನ ನನ್ನ ಪ್ರಾರ್ಥನೆ ಹನುಮಂತು ಗೆಲ್ಲಿ ಹನುಮಂತು ಶುಡ್ ವಿನ್ ಅಂಡ್ ದಟ್ಸ್ ಮೈ ಪ್ರೇಯರ್ ಥ್ಯಾಂಕ್ ಯು ಆಮೇಲೆ ನನಗೆ ಐ ಫೈಲ್ಡ್ ಕಂಪ್ಲೇಂಟ್ ವಿತ್ ಕೊಗೇಲಿ ಪೊಲೀಸ್ ಕೊಡಗೇಲಿ ಪೊಲೀಸ್ಗೆ ಕಂಪ್ಲೇಂಟ್ ಆಗಿದೆ ವಿ ಹವ್ ಐಡೆಂಟಿಫೈಡ್ ಆ ನಲವತ್ತು ಜನರಲ್ಲಿ ಸಾಕಷ್ಟು ಆರೋಪಿಗಳನ್ನ ಐಡೆಂಟಿಫೈ ಮಾಡಿದೀವಿ ಅದರಲ್ಲಿ ಮೋಸ್ಟ್ ಆಫ್ ಆರ್ ಹ್ಯಾವಿಂಗ್ ಡ್ರಗ್ ಬ್ಯಾಕ್ ಗ್ರೌಂಡ್ ಈ ಗಾಂಜಾ ಅಫೀಮು ಇವುಗಳ ಮಾರಾಟ ಬಾಡಿ ಬಿಲ್ಡಿಂಗ್ ಅನ್ನು ಹೆಸರಲ್ಲಿ ಡ್ರಗ್ ಮಾರಾಟ ಹೆಣ್ಣು ಮಕ್ಕಳನ್ನ ಜಿಮ್ಗಳಲ್ಲಿ ಪಟಾಯಿಸಿಕೊಂಡು ಅವರ ಅವ್ರ ಜೊತೆ ಲೈಫ್ ಆಟ ಆಡಿ ದೈಹಿಕ ಸಂಬಂಧಗಳು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಯಿಂಗ್ ಪ್ರೊಫೆಷನ್ ಕೆಲವು ಚೈನ್ ಸ್ನ್ಯಾಚಸ್ ಇದಾರೆ ಕೆಲವರು ಕಣ್ಣಪ್ಪನವರ ನಾಗರಾಜನ್ ಮಗ ಮರ್ಡ್ರ್ ಇದ್ದಾನೆ ಅವನು ಕೂಡ ಬಂದಿದ್ದ ಏನೋ ಅವರ ಅಮ್ಮ ಲಕ್ಷ್ಮಿ ಲಕ್ಷ್ಮೀ ಲಕ್ಷ್ಮಿ ಎಂತ ಮಗನ್ ಎತ್ತಮ್ಮ ಅವರಪ್ಪ ನಾಲ್ಕ ತಿಂಗಳಾಯ್ತು ಸತ್ತೋದ ಮ ಮರ್ಡ್ರ ಮರ್ಡ್ರ್ ಮಾಡಿ ಸತೋದ ಅವನ ಮಗ ಬಂದವನೇ ಕಣ್ಣಪ್ಪನವರ ನಾಗರಾಜನ್ ಮಗ ಅವನು ಕೂಡ ರೌಡಿ ಅಂತೆ ಅವನು ಅಟ್ಯಾಕರ್ ಅಂತೆ ಅಯ್ಯೋಯ್ಯೋ ಫುಲ್ಲು ನಡಕ್ತಾ ಇದೀವಿ ಕೋಣಾಲೇ ಭಯ ಆಗತ್ತ ಮಕ್ಕಳ ಗೊತ್ತಿಲ್ಲ ಹ್ಮಚ್ಕೆ ಸ್ಕೆಚ್ ಸ್ಕೆಚ್ ಆಲ್ರೆಡಿ ರೆಡಿ ಇದೆ ಎಕ್ಸಿಕ್ಯೂಟ್ ಮಾಡಿ ತಮೇಶ್ ಗೌಡ ನಿನ್ಗೊಂದು ಬಳುವಳಿ ಕಲಿಸ್ತಾ ಇದ್ದೀನಿ ನಿನಗೊಂದು ಗಿಫ್ಟು ಮೂರು ದಿವಸದಲ್ಲಿ ನಿನಗೊಂದು ಗಿಫ್ಟ್ ಸಿಗುತ್ತೆ ಮಗನೇ ನಡ್ಗೋಬೇಕು ನೀನು ಥ್ಯಾಂಕ್ ಯು